ಜಸ್ಟ್ ಮೂರುವರೆ ಸಾವಿರಕ್ಕೆ ಅವ್ರು ಟಿಕೆಟ್ ಕೊಡೋದಲ್ಲದೆ ಬಾರ್ ನಿನಗೆ ಫ್ರೀಯಾಗಿ ವೀಸಾನು ಕೊಡ್ತೀವಿ ಅಂತ ಹೇಳೋರೆ. ಸೊ ಅದಕ್ಕಾಗಿ ಆ ಕಂಟ್ರಿಗೆ ಹೋಗ್ತಾ ಇದ್ದೀನಿ.
ಫ್ಲೈಟ್ ಟಿಕೆಟ್ ಕೊಟ್ಟಿದ್ದು ಮೂರುವರೆ ಸಾವಿರ ರೂಪಾಯಿ. ಅದನ್ನು ಫ್ಲೈಟ್ ಹತ್ತಕ್ಕಿಂತ ಮುಂಚೆನೆ ಏರ್ಪೋರ್ಟಲ್ಲಿ ಹೆಂಗೆ ವಸೂಲಿ ಮಾಡ್ಕೋಬೇಕು ನಮ್ಮ ದುಡ್ಡನ್ನ ಅಂತ ತೋರಿಸ್ತೀನಿ ಬನ್ನಿ ಇವಾಗ.
ನಾನು International trip ಮಾಡಿದಾಗ ಒಂದೇ ಒಂದು ಹೇಳೋದು, ಸೊ ನಮ್ಮ ಕರ್ನಾಟಕದ ಜನತೆಗೆ ಪ್ರಪಂಚದ ಇಂಚಿಂಚು ತೋರಿಸ್ತೀನೋ ಬಿಡ್ತೀನೋ, ಆದರೆ ಒಂದು ವಿಷಯ ಮಾತ್ರ ಹೇಳ್ತೀನಿ, ನಾನು ಹೋಗಿದ್ದ ಕಂಟ್ರಿಗೆ ನೀವೆಲ್ಲ ಕಾಲರ್ ಎತ್ಕೊಂಡು ಹೋಗ್ಬೋದು, ಅಷ್ಟಂತೂ Information ಕೊಡ್ತೀನಿ ಅಂತ. ಸೊ ಬನ್ನಿ ಸಂಭವ ಶುರು ಮಾಡ್ಬಿಡವ. ಕೆಲವು ದೇಶಕ್ಕೆಲ್ಲ ನಾವು ಕುಡಿಯೋಕೆ ನೀರೆಲ್ಲ ಸಪೋರ್ಟ್ ಮಾಡಿದ್ವಿ. ಸೊ ಇವಾಗ ನಮಗೆ ತಿಕ್ಕ ತೋರಿಸ್ತವ್ರೆ. ಸೊ ಈ ದೇಶ ಅಂತೂ ನಮಗೆ ವೀಸಾನೇ ಫ್ರೀ ಮಾಡೋರೆ, ಇಂಡಿಯನ್ಸ್ ಆರಾಮಾಗಿ ರಾಜ ರೋಷವಾಗಿ ಬಂದು ಹೋಗಿ ಅಂತ. ಸೊ ಹೋಗೋ ಬನ್ನಿ. ಸೊ ಕೊನೆ ದೇಶಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಬೋರ್ಡಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವಾಗ ಹಿಂದಿಲಿ ಕಾಣಿಸ್ತಾ ಇದೆ, ಮಲಯಾಳದಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಕಾಣಿಸೋ ಕೊನೆ ದೇಶಕ್ಕೆ ಹೋಗ್ತಾ ಇದ್ದೀನಿ ನಾನು. ಬಿಸ್ನೆಸ್ ಕ್ಲಾಸ್ ಇಲ್ಲ ಏನಿಲ್ಲ, ಎಕನಾಮಿ ವೆಬ್ ಚೆಕ್ ಇನ್ ಮಾಡ್ಕೊಂಬಂದಿದ್ದಕ್ಕೆ ಐದು ನಿಮಿಷದಲ್ಲಿ ಕೆಲಸ ಆಗುತ್ತು. ನಾನು ಹಿಂದೆ ನಿಂತಿರ್ ನೋಡಿ, ಅವರೆಲ್ಲರೂ ಗಂಟೆಗಟ್ಟಲೆ ನಿಂತ್ಕೋಬೇಕು ಇವಾಗ. If card not accept, but how much will pay? How much entry fees for two thousand nine fifty rupees for okay, thank you.
Two thousand nine fifty.
ಕೇಳಿದ್ರ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಸೊ ನನ್ನ ಟಿಕೆಟ್ ದುಡ್ಡು ಆಲ್ಮೋಸ್ಟ್ ಬಂದ್ಬಿಡ್ತು, ಮೂರು ಸಾವಿರದ ಇನ್ನೂರ ಎಷ್ಟೋ ಕಟ್ಟಿದ್ದು ನಾನು, ಟಿಕೆಟ್ ದುಡ್ಡೆಲ್ಲ ವಸೂಲಿ. ನಾನು ಕೇರಳದ ತಿರುವನಂತಪುರಂ ಏರ್ಪೋರ್ಟಲ್ಲಿ ಇದೀನಿ. ಡೊಮೆಸ್ಟಿಕ್ ಮತ್ತು International ಎರಡೂ ಇದೆ. ಸದ್ಯಕ್ಕೆ ನಾವು International ಅಲ್ವಾ, ಸೊ ಇಂಟರ್ನ್ಯಾಷನಲ್ಗೆ ಹೋಗಬೇಕು. ಸುಮಾರು ಒಂದು ಏಳರಿಂದ ಎಂಟು ಅವರ್ ವೆಯ್ಟ್ ಮಾಡ್ತಿದ್ದೆ. ಬೆಳಗ್ಗೆನೇ ಬಂದ್ಬಿಟ್ಟಿದ್ದೆ ಮೈಸೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಸ್ಸಲ್ಲಿ. ಸೊ ಇವಾಗ ಬೋರ್ಡಿಂಗ್ ಓಪನ್ ಮಾಡಿದ್ದಾರೆ. ಸೊ ಹೋಗೋಣ ಬನ್ನಿ, ಬೋರ್ಡಿಂಗ್ ಮಾಡೋಣ. ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸ್ಟಾರ್ಟಿಂಗಲ್ಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರೆ ಸಂಪೂರ್ಣವಾದ ಟೂರ್ ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಎಲ್ಲ ಬಂದ್ಬಿಡುತ್ತೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ಬನ್ನಿ ಸಂಭವ ಶುರು ಮಾಡ್ಬಿಡವ, ಫಾರಿನ್ ಸಂಭವನ. ಇದೆ ತಿರುವನಂತಪುರಂ ಏರ್ಪೋರ್ಟ್. ಸೊ ಟೈಮು ಸಂಜೆ ಆರು ಗಂಟೆ ಆಯಿತು. ದೇಶಕ್ಕೆ ಹೋಗ್ತಾ ಇದೀನಿ ಅಂತ ನೋಡ್ಕೊಬಿಡಿ, ಇಲ್ಲೇ ಕಾಣಿಸುತ್ತೆ. ಯಾವ್ದಿರ್ಬೋದು, ಇಷ್ಟೊಂದೈತೆ ದೇಶಗಳು. ಸೊ ಕೊನೆ ದೇಶಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಬೋರ್ಡಲ್ಲಿ ಕಾಣಿಸ್ತಾ ಇದೆ ನೋಡಿ, ಇವಾಗ ಹಿಂದಿಲಿ ಕಾಣಿಸ್ತಾ ಇದೆ, ಮಲಯಾಳದಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಕಾಣಿಸೋ ಕೊನೆ ದೇಶಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಹೇಳ್ತೀನಿ ಬನ್ನಿ, ಮೊದಲು ಹೋಗ್ಬಿಡ ಒಳಗಡೆ. ತಿರುವನಂತಪುರಂ ಏರ್ಪೋರ್ಟ್ ಒಳಗೆ ಬಂದಾಯ್ತು ಗುರು. ಏನು ನಮ್ಮ ಬೆಂಗಳೂರಷ್ಟು ದೊಡ್ಡದಲ್ಲ, ಓಕೆ ಒಂದು ರೇಂಜ್ಗಿದೆ.
ಕೇರಳ ರಾಜ್ಯದ ರಾಜಧಾನಿ ತಿರುವನಂತಪುರಂ ಅಲ್ವಾ, ಸೊ ಏರ್ಪೋರ್ಟ್ ಸಖತ್ ಬಿಸಿ ಇರುತ್ತೆ ಅಂತ ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಕಾಲ್ ಖಾಲಿ ಹೊಡಿತೈತೆ. ಕೇರಳ ರಾಜ್ಯದಲ್ಲಿ ಸುಮಾರು ನಾಲ್ಕು International ಏರ್ಪೋರ್ಟ್ ಇದೆ, ಹಾಗಾಗಿ ಜನಗಳು ಅಲ್ಲಲ್ಲೇ ಡಿವೈಡ್ ಆಗ್ಬಿಡ್ತಾರೆ ಅಂತ ಅನ್ಕೋತೀನಿ. ಇನ್ನೂ ಚೆಕ್ ಇನ್ ಶುರು ಆಗಿಲ್ಲ, ಸುಮಾರು ಆರು ಅವರ್ ಹೊರಗಡೆನೆ ಕೂತಿದ್ದೆ, ವಿಪರೀತ ಸೆಕೆ. ಸದ್ಯ ಇವಾಗ ಒಳಗಡೆ ಬಂದೆ, ಎ ಸಿ ಇದೆ. ಬನ್ನಿ ಚೆಕ್ ಇನ್ ಶುರು ಆಗೋವರೆಗೂ ಕುತ್ಕೊಳ್ಳವ.
ನಂದು ಲಗೇಜ್ ಇಷ್ಟೇ. ಸೊ ನೋಡವ, ಇದನ್ನು ಚೆಕ್ ಇನ್ ಬ್ಯಾಗ್ ಹಾಕ್ಬೇಕಾ ಇಲ್ಲ ಅಂದರೆ ಕ್ಯಾಬಿನ್ ಬ್ಯಾಗೆಲ್ಲ ತೊಗೊಂಡೋಗ್ಬೋದಾ ಅಂತ ಗೊತ್ತಾಗುತ್ತೆ.
ಏರ್ಪೋರ್ಟಲ್ಲಿ ಟಾಯ್ಲೆಟ್ ಅಂತೂ ನೀಟಾಗಿಟ್ಟಿರ್ತಾರೆ.
ಯಾವುದೇ ಕಾರಣಕ್ಕೂ ಮನಿ ಎಕ್ಸ್ಚೇಂಜ್ ಮಾತ್ರ ಏರ್ಪೋರ್ಟಲ್ಲಿ ಮಾಡಕ್ಕೆ ಹೋಗ್ಬೇಡಿ, ಹೊರಗಡೆಯಿಂದನೇ ಮಾಡ್ಕೊಬನ್ನಿ, ಇಲ್ಲಾಂದ್ರೆ ಆ ದೇಶಕ್ಕೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಅದು ನಮ್ಮ ದೇಶದಲ್ಲಿ ಇರ್ಬೋದು, ಇಲ್ಲ ಹೊರಗಡೆ ದೇಶದಲ್ಲಿ ಇರ್ಬೋದು, ಎಕ್ಸ್ಚೇಂಜ್ ರೇಟ್ ಮಾತ್ರ ಸಖತ್ ಎಕ್ಸ್ಪೆನ್ಸ್ ಆಗಿರುತ್ತೆ. ಸೊ ಸಖತ್ ಲಾಸ್ ಆಗುತ್ತೆ. ಹಾಗಾಗಿ ನೀವು ಹೊರಗಡೆ ಮಾಡ್ಕೊಳ್ಳೋದು ಬೆಸ್ಟು ಮನಿ ಎಕ್ಸ್ಚೇಂಜ್ನ. ಚೆಕ್ ಇನ್ ಶುರು ಆಯ್ತು ಗುರು. ನಾನು ಬುಕ್ ಮಾಡಿರೋದು ಎಕನಾಮಿ ಸೀಟೆ, ಅದೇ ಆರ್ ವಿಗೆನೆ ಸಪ್ರೇಟ್ ಲೈನ್ ಇದೆ. ಏನಕ್ಕೆ ಅಂದರೆ ನಾನು ಮೊದಲೇ ವೆಬ್ ಚೆಕ್ ಇನ್ ಮಾಡ್ಕೊ ಬಂದಿದ್ದೆ. ಸೊ ಹಾಗಾಗಿ ವೆಬ್ ಚೆಕ್ ಇನ್ ಅವ್ರಿಗೆ ಸಪ್ರೇಟ್ ಲೈನ್ ಇರುತ್ತೆ. ನೋಡಿ, ಇವರೆಲ್ಲ ನಿಂತವ್ರಲ್ಲ, ಅವ್ರು ಗಂಟೆಗಟ್ಟಲೆ ನಿಂತ್ಕೋಬೇಕು ಚೆಕ್ ಇನ್ ಮಾಡ್ಕೊಳ್ಳೋಕ್ಕೆ. ನನ್ನ ಲೈನಲ್ಲಿ ನೋಡಿ, ನಾನು ಒಬ್ಬನೇ ನಿಂತಿರೋದು, ನಾನು ಒಬ್ಬನೇ ವೆಬ್ ಚೆಕ್ ಇನ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಅನ್ಸುತ್ತೆ.
ಬಿಸ್ನೆಸ್ ಕ್ಲಾಸ್ ಇಲ್ಲ ಏನಿಲ್ಲ, ಎಕನಾಮಿ ವೆಬ್ ಚೆಕ್ ಇನ್ ಮಾಡ್ಕೊಂಬಂದಿದ್ದಕ್ಕೆ ಐದು ನಿಮಿಷದಲ್ಲಿ ಕೆಲಸ ಆಗುತ್ತು. ನಾನು ಹಿಂದೆ ನಿಂತಿರ್ ನೋಡಿ, ಅವರೆಲ್ಲರೂ ಗಂಟೆಗಟ್ಟಲೆ ನಿಂತ್ಕೋಬೇಕು ಇವಾಗ. ಸೊ ಈಸಿಯಾಗಿ ಆಗೋಯ್ತು. ಬಿಸ್ನೆಸ್ ಕ್ಲಾಸ್ ಅವ್ರಿಗೆ ಪ್ಲಸ್ ವೆಬ್ ಚೆಕ್ ಇನ್ ಮಾಡಿದವ್ರು ಬೇಗ ಆಗ್ಬಿಡುತ್ತೆ.
ಬೋರ್ಡಿಂಗ್ ಪಾಸ್ ತಗೊಳಕ್ಕೆ ಮತ್ತೆ ಲಗೇಜ್ನ ಡ್ರಾಪ್ ಮಾಡೋಕ್ಕೆ ಇಷ್ಟೊಂದು ಜನ ನಿಂತಿದ್ದು ನೋಡಿ ಒಂದು ಡೌಟ್ ಬಂತು, ಇವ್ರಿಗೆ ವೆಬ್ ಚೆಕ್ ಇನ್ ಗೊತ್ತಾಯ್ತಾ ಗೊತ್ತಿಲ್ವಾ ಅಂತ. ಅವ್ರಿಗೆ ಗೊತ್ತೋ ಬಿಡ್ತೋ ನಮಗೇನೋ, ನಿಮಗೆ ಇನ್ಫಾರ್ಮೇಷನ್ ಇರಲಿ ಅಂತ ವೆಬ್ ಚೆಕ್ ಇನ್ ಹೆಂಗ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ಸೊ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಒಂದು ಇಮೇಲ್ I D ಕೊಟ್ಟಿರ್ತೀರಲ್ವಾ, ಆ ಇಮೇಲ್ I ಡಿಗೆ ನೀವು ಫ್ಲೈಟ್ ಹತ್ತಕ್ಕಿಂತ ಫಾರ್ಟಿ ಏಯ್ಟ್ ಅವರ್ಸ್ ಬಿಫೋರ್ ಒಂದು ಮೇಲ್ ಬರುತ್ತೆ, ವೆಬ್ ಚೆಕ್ ಇನ್ ಮಾಡ್ಕೊಳ್ಳಿ ಮತ್ತೆ ಎಕ್ಸ್ಟ್ರಾ ಲಗೇಜು ಇಲ್ಲ ಆಡ್ ಆನ್ಸ್ ಏನಾರ ಇತ್ತು ಅಂದ್ರೆ ಮಾಡ್ಕೊಳ್ಳಿ ಅಂತ. ಆ ಮೇಲಲ್ಲಿ ವೆಬ್ ಚೆಕ್ ಇನ್ ಲಿಂಕ್ ನ ಕ್ಲಿಕ್ ಮಾಡ್ಬಿಟ್ಟು ಪಿ ಎನ್ ಆರ್ ನಂಬರ್ ಹಾಕ್ಬಿಟ್ಟು ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ, ಅದನ್ನ ಅಗ್ರಿ ಮಾಡಿದ ತಕ್ಷಣ ನಿಮ್ಗೆ ವೆಬ್ ಚೆಕ್ ಇನ್ ಆಗ್ಬಿಡುತ್ತೆ. ಜೊತೆಗೆ ಡಿಜಿಟಲ್ ಬೋರ್ಡಿಂಗ್ ಪಾಸ್ ಸಿಕ್ಬಿಡುತ್ತೆ ನಿಮ್ಗೆ. ಜೊತೆಗೆ ನಿಮ್ಗೆ ಬೇಕಾಗಿರೋ ಸೀಟ್ ನ ಬುಕ್ ಮಾಡ್ಕೋಬಹುದು ಪ್ರೀ ಬುಕಿಂಗ್ ಆಗಿಲ್ಲ ಅಂತಂದ್ರೆ. ಬಿಫೋರ್ ವೆಬ್ ಚೆಕ್ ಇನ್ ಮಾಡ್ಕೊಂಡ್ರು ಈ ಸಲ ನನಗೆ ವಿಂಡೋ ಸೀಟ್ ಅಂತ ಸಿಕ್ಲಿಲ್ಲ. ವಿಂಡೋ ಸೀಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಿಡಲ್ ಸೀಟ್ ಮಾತ್ರ ಸಿಗಬಾರ್ದು ಅಂತ ಅನ್ಕೊಂಡಿದ್ದೆ. ಸದ್ಯ ಸೈಡ್ ಸೀಟ್ ಸಿಕ್ಕಿದೆ ನನಗೆ. ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಫೇಸ್ಬುಕ್ ಅಲ್ಲಿ ನೋಡಿದೆ ಫಾಲೋ ಮಾಡ್ಕೊಳ್ಳೋಂತ ಮರೆಯಕ್ಕೆ ಹೋಗ್ಬಿಡಿ. ಇಮಿಗ್ರೇಷನ್ ಸೆಕ್ಯೂರಿಟಿ ಚೆಕ್ ಪಾಯಿಂಟ್ ಬಂದಿದ್ದೀನಿ. ಇಲ್ಲೇನಾದ್ರೂ ನಾನು ವಿಡಿಯೋ ಮಾಡ್ತು ಅಂದ್ರೆ ಖಂಡಿತ ನಾನು ಹೊರಗಡೆ ದೇಶಕ್ಕೆ ಹೋಗಲ್ಲ. ಹಾಗಾಗಿ ಎರಡು ಮುಗಿಸ್ಕೊಂಡು ಸಿಗ್ತೀನಿ ನಿಮ್ಗೆ.
ಇಮಿಗ್ರೇಷನು ಸೆಕ್ಯೂರಿಟಿ ಎಲ್ಲ ಒಂದು ಹತ್ತು ನಿಮಿಷದಲ್ಲಿ ಆಗೋಯ್ತು ಗುರು, ಏನಿಲ್ಲ. ಸೊ ವೀಸಾ ಗೀಸಾ ಏನಿಲ್ವಲ್ಲ, ಹತ್ತೇ ನಿಮಿಷ ಇಮಿಗ್ರೇಷನು ಸೆಕ್ಯೂರಿಟಿ ಎಲ್ಲ. ಸೊ ಬನ್ನಿ ಹೋಗವಾ, ಗೇಟ್ಗೆ ಹೋಗ್ಬೇಕು ಇವಾಗ.
ಫ್ಲೈಟ್ ಟಿಕೆಟ್ ಕೊಟ್ಟಿದ್ದು ಮೂರುವರೆ ಸಾವಿರ ರೂಪಾಯಿ. ಅದನ್ನ ಫ್ಲೈಟ್ ಹತ್ತಕ್ಕಿಂತ ಮುಂಚೆನೆ ಏರ್ಪೋರ್ಟಲ್ಲಿ ಹೆಂಗ್ ವಸೂಲಿ ಮಾಡ್ಕೋಬೇಕು ನಮ್ಮ ದುಡ್ಡನ್ನ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಗೇಟ್ಗೆ ಹೋಗ್ಬೇಕಾದ್ರೆ ನೋಡಿ, ತುಂಬಾ ಡ್ಯೂಟಿ ಫ್ರೀ ಶಾಪ್ಗಳಿರುತ್ತೆ, ಬ್ರಾಂಡೆಡ್ ವಸ್ತುಗಳು ಇಲ್ಲಿ ಟ್ಯಾಕ್ಸ್ ಫ್ರೀ ಪ್ರೈಸ್ಗಳು ಸಿಗುತ್ತೆ. ಆದ್ರೆ ಎಣ್ಣೆ ಮಾತ್ರ ತುಂಬಾ ಕಡಿಮೆ ಸಿಗುತ್ತೆ. ಇವಾಗ ಇದ್ಯಾವುದೂ ನಮ್ಗೆ ಅವಶ್ಯಕತೆ ಇಲ್ಲ. ಮೂವತ್ಮೂರು ಗಂಟೆಲಿ ಒಂದೇ ಸಲ ಫುಡ್ ತಿಂದಿರೋದು. ಏರ್ಪೋರ್ಟ್ ಅಲ್ಲಿರೋ ಫೈವ್ ಸ್ಟಾರ್ ಧರ್ಮಛತ್ರಕ್ಕೆ ಹೋಗಿ ಸರಿಯಾಗಿ ಬ್ಯಾಟಿಂಗ್ ಆಡೋ ಬನ್ನಿ. ನೋಡಿ, ಇದೇನೆ ಆ ಧರ್ಮಛತ್ರ, ಫೈವ್ ಸ್ಟಾರ್ ಧರ್ಮಛತ್ರ. ಏರ್ಪೋರ್ಟ್ ಅಲ್ಲಿ ಏನ್ ತಗೊಂಡ್ರು ತುಂಬಾ ಕಾಸ್ಟ್ಲಿ ಅಲ್ವಾ? ನೋಡಿ, ಈ ಜಾಗದಲ್ಲಿ ಫ್ರೀ ಆಗಿ ಫೈವ್ ಸ್ಟಾರ್ ಊಟ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಗೆ ನೀವು ಎಂಟ್ರಿ ಕೊಡ್ಬೇಕು ಅಂದ್ರೆ ಇಲ್ಲಿ ಬೋರ್ಡ್ ಅಲ್ಲಿ ಕಾಣಿಸ್ತಾ ಇರುವ ಕಂಪನಿ ಅಥವಾ ಬ್ಯಾಂಕ್ ನ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನಿಮ್ಮ ಹತ್ರ ಇರಬೇಕು, ಇಲ್ಲ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಇರಬೇಕು. ಇತ್ತು ಅಂದ್ರೆ ಫ್ರೀ ಆಗಿ ನಾನು ಇವಾಗ ಮುಂದೆ ತೋರಿಸೋ ಫುಡ್ ನ ಅನ್ಲಿಮಿಟೆಡ್ ಆಗಿ ನೀವು ಎಷ್ಟು ಬೇಕಾದ್ರೂ ಬ್ಯಾಟಿಂಗ್ ಮಾಡ್ಬೋದು. ನಮ್ಮ ಹತ್ರ ಕಾರ್ಡ್ ಇಲ್ಲದೆ ಈ ಜಾಗಕ್ಕೆ ಎಂಟ್ರಿ ಆಯ್ತು ಅಂದ್ರೆ ಎಷ್ಟು ಪೇ ಮಾಡ್ಬೇಕು ಅಂತ ಲಾಂಜ್ ಅವರು ಹೇಳ್ತಾರೆ, ಕೇಳ್ಕೊಳ್ಳಿ.
If card not accept, but how much will pay? How much entry fees for two thousand nine fifty rupees for my.
Two thousand nine fifty.
Okay, thank you.
ಕೇಳಿದ್ರ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಸೊ ನನ್ನ ಟಿಕೆಟ್ ದುಡ್ಡು ಆಲ್ಮೋಸ್ಟ್ ಬಂದ್ಬಿಡ್ತು, ಮೂರು ಸಾವಿರದ ಇನ್ನೂರ ಎಷ್ಟೋ ಕಟ್ಟಿದ್ದು ನಾನು. ಟಿಕೆಟ್ ದುಡ್ಡೆಲ್ಲ ವಸೂಲಿ.
ನನ್ನ ಹತ್ರ ರೂಪಾಯಿ ಡೆಬಿಟ್ ಕಾರ್ಡ್ ಇತ್ತು, ಅದರಲ್ಲಿ ಎರಡು ರೂಪಾಯಿನ ವೆರಿಫಿಕೇಶನ್ ಚಾರ್ಜಸ್ ಅಂತ ಕಟ್ ಮಾಡಿಕೊಂಡು ಅಕ್ಸೆಸ್ ಕೊಟ್ಟರು. ಸೊ ಇವಾಗ ಸಾಮ್ರಾಜ್ಯ ನಮ್ಮದೇ, ಏನೇನೆಲ್ಲ ಐತೆ ಅಂತ ತೋರಿಸ್ತೀನಿ ಬನ್ನಿ. ಇದೆಲ್ಲಾನು free, unlimited. Once more once more ಅಂತ ತಿಂತಾ ಇರೋದಷ್ಟೇ. ಮೂವತ್ಮೂರು ಗಂಟೆಯಿಂದ ತಡ್ಕೊಂಡಿದ್ದೆ, ಇಲ್ಲಿ ಬಂದು ಸರಿಯಾಗಿ ಬ್ಯಾಟಿಂಗ್ ಮಾಡಬೇಕು ಅಂತ. ವೆಜ್ಜು ನಾನ್ ವೆಜ್ಗಂತೂ ಬರನೇ ಇಲ್ಲ. ಬನ್ನಿ ಬ್ಯಾಟಿಂಗ್ ಮಾಡವ. ನಾನು ಬೆಂಗಳೂರು ಏರ್ಪೋರ್ಟ್ಗೆ ಟರ್ಮಿನಲ್ ಒನ್ಗೋದಾಗ್ಲೂ ವಿಡಿಯೋ ಮಾಡಾಕಿದ್ದೆ, ಏರ್ಪೋರ್ಟ್ ಅಲ್ಲಿ ಫ್ರೀ ಫುಡ್ ಮತ್ತೆ ಫ್ರೀ ಎಣ್ಣೆ ಸಿಗುತ್ತೆ ಅಂತ. ತಿರುವನಂತಪುರಂ ಅಲ್ಲಿ ಆಲ್ಕೋಹಾಲ್ ಸರ್ವ್ ಮಾಡ್ತಿಲ್ಲ, ಓನ್ಲಿ ಫುಡ್ ಮಾತ್ರ. ಟೀ, ಕಾಫಿ, ಜ್ಯೂಸು, ಪಾನಿಪುರಿಯಿಂದ ಹಿಡಿದು ಸೂಪು, ಪರೋಟ, ಚಿಕನ್, ಅನ್ನ, ಸಾಂಬಾರು, ಮೊಸರನ್ನದವರೆಗೂ ಇರುತ್ತೆ. ಟೇಸ್ಟ್ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅಥವಾ ತ್ರೀ ಸ್ಟಾರ್ ಹೋಟ್ಲಲ್ಲಿ ತಿಂದ್ರೆ ಹೆಂಗಿರುತ್ತೆ ಸೆಟಲ್ಡ್ ಆಗಿ, ಆ ರೀತಿನೇ ಇರುತ್ತೆ. ಸ್ಟಾರ್ಟಿಂಗ್ ಏನೇ ಪರೋಟ, ಪಾಸ್ತಾ, ಚಿಕನ್ ತಗೊಂಡಿದ್ದೀನಿ, ಒಳ್ಳೆ ಕಾಂಬಿನೇಷನ್ ಅಲ್ವಾ. ನೆಕ್ಸ್ಟ್ ಅನ್ನ, ಚಿಕನ್ ಕರಿ ಮತ್ತೆ ಫಿಶ್ ಕರಿ. ಈ ತರ ಲಾಂಜ್ಗಳು ಡೊಮೆಸ್ಟಿಕ್ ಏರ್ಪೋರ್ಟ್ಗಳಲ್ಲಿ ಇರಲ್ಲ, International ದೊಡ್ಡ ದೊಡ್ಡ ಏರ್ಪೋರ್ಟ್ಗಳಲ್ಲಿ ಮಾತ್ರ ಇರುತ್ತೆ. ಕೆಲವು International ಲಾಂಜ್ ಅಲ್ಲಿ ಲಿಮಿಟೆಡ್ ಆಲ್ಕೋಹಾಲ್ ಸರ್ವ್ ಮಾಡ್ತಾರೆ. International ಏರ್ಪೋರ್ಟ್ ಅಲ್ಲಿ ಡೊಮೆಸ್ಟಿಕ್ ಇರುತ್ತೆ ನೋಡಿ, ಅಂತ ಜಾಗದಲ್ಲಿ ನಿಮ್ಗೆ ಡೊಮೆಸ್ಟಿಕ್ ಅಲ್ಲೂ ಲಾಂಜ್ ಇದೆ. ನೆಕ್ಸ್ಟ್ ಟೈಮ್ ಏನಾದ್ರು ನೀವು ಟ್ರಾವೆಲ್ ಮಾಡ್ತಿದ್ರೆ ಹೋಗ್ಬಿಟ್ಟು ಅಲ್ಲೂ ಬ್ಯಾಟಿಂಗ್ ಮಾಡಿ, ನಿಮ್ಮ ಹತ್ರ ಅಪ್ರೂವ್ಡ್ ಕಾರ್ಡ್ಗಳಿತ್ತು ಅಂದ್ರೆ. ಈ ಲಾಂಜ್ ಅಲ್ಲಿ ಸಿಗೋ ಒಂದು ಹತ್ತು ತರ ಫುಡ್ ಟ್ರೈ ಮಾಡ್ಬಿಟ್ಟಿನಿ, ಅದನ್ನೇ ಸಪರೇಟ್ ವಿಡಿಯೋ ಆಮೇಲೆ ಹಾಕ್ತೀನಿ. ಲಾಸ್ಟ್ ಟೈಮ್ ಬೆಂಗಳೂರು ಏರ್ಪೋರ್ಟ್ ಲಾಂಜ್ದು ವಿಡಿಯೋ ಹಾಕಿದಾಗ ತುಂಬಾ ಜನ ಕಮೆಂಟ್ ಮಾಡಾಕಿದ್ರು, ಇದು ಸುಳ್ಳು ಫೇಕು ಅಂತ. ಅವ್ರಿಗೆಲ್ಲ ಅರ್ಥ ಆಗಂಗ ಒಂದು ವಿಡಿಯೋ ಹಾಕ್ತೀನಿ. ತುಂಬಾ ಜನ ನನ್ನ ವಿಡಿಯೋ ನೋಡ್ಬಿಟ್ಟು ಬೆಂಗಳೂರು ಏರ್ಪೋರ್ಟಲ್ಲಿ ಬೇರೆ ಬೇರೆ ಏರ್ಪೋರ್ಟಲ್ಲಿ ಹೋಗಿ ಲಾಂಜ್ ಅಕ್ಸೆಸ್ ಮಾಡ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊ ಬಂದವರು ಅವರೇ. ಸೊ ಅವರು ಕಾಮೆಂಟ್ ಮಾಡಿದ್ರು ಆ ವಿಡಿಯೋದಲ್ಲಿ. ನೀವು ಈ ರೀತಿ ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏರ್ಪೋರ್ಟಲ್ಲಿರೋ ಲಾಂಜ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರ ನಂತರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಒಂದ್ಸಲ ವಿಸಿಟ್ ಮಾಡಿಲ್ಲ ಗುರು ಅಂತಂದ್ರೆ ಮಿಸ್ ಮಾಡದೆ ಹೋಗಿ, ಸಖತ್ತಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಏರ್ಪೋರ್ಟ್ ಅಲ್ಲಿ ಫ್ರೀ ಊಟ ಮಾಡೋದೇ ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್. ನಾನಂತೂ ನನ್ನ ಟಿಕೆಟ್ ದುಡ್ಡನ್ನ ಈ ಲಾಂಜಲ್ಲೇ ವಸೂಲಿ ಮಾಡ್ಕೊಂಡೆ ಗುರು. ನೀವೇನಾದ್ರೂ ಏರ್ಪೋರ್ಟ್ಗೆ ಲಾಸ್ಟ್ ಮಿನಿಟ್ ಅಲ್ಲಿ ಫ್ಲೈಟ್ ಹತ್ತಕ್ ಬಂದ್ರೆ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಸೊ ಒಂದು ಸ್ವಲ್ಪ before one hour two hour ಎಲ್ಲ ಬಂತು ಬಿಫೋರು ಅಂತಂದ್ರೆ ಇದನ್ನ ಆರಾಮಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ನನಗೆ ಫ್ಲೈಟ್ ಹತ್ತ ಟೈಮ್ ಆಯ್ತು, ಬನ್ನಿ ಹೋಗ್ಬಿಡವ.
Come forward. All business class passengers kindly come forward, please. Any window seats passengers?
Boarding ಆಗೋಯ್ತು ಗುರು, ಫ್ಲೈಟ್ ಹತ್ತಕ್ಕೆ ಹೋಗ್ಬೇಕು ಇವಾಗ. ಇಷ್ಟೊತ್ತು ಕತೆ ಹೊಡೆದೆ, ಆದ್ರೆ ಯಾವ ದೇಶಕ್ಕೆ ಹೋಗ್ತಾ ಇದೀನಿ ಅಂತ ನಾನು ಬಾಯಲ್ಲಿ ಹೇಳಲೇ ಇಲ್ಲ ಅಲ್ವಾ. ಹೋಗ್ತಾ ಇರೋದು ಮಲೇಷ್ಯಾಗೆ ಗುರು. ಹೌದು, ಮಲೇಷ್ಯಾಗೆ ಹೋಗ್ತಾ ಇದೀನಿ. ತಿರುವನಂತಪುರಮಿಂದ ಮಲೇಷ್ಯಾದ ಕುಲಲಂಪುರಂ ಸಿಟಿಗೆ ಇವಾಗ ನಮ್ಮ ಪ್ರಯಾಣ. ಮಲೇಷಿಯನ್ ಏರ್ಲೈನ್ಸ್ ಫ್ಲೈಟಲ್ಲಿ ಸುಮಾರು ನಾಲ್ಕು ಅವರ್ ಜರ್ನಿ ಇದೆ. ಬನ್ನಿ ಜೈ ಅಂತ ಹೋಯ್ತಾರವ. ಮಲೇಷಿಯಾ ದೇಶದ ಸಂಪೂರ್ಣ ಟೂರ್ ವಿಡಿಯೋ ಮತ್ತೆ ಆರ್ ವಿ ಸಂಭವ ಅಂತೂ ನಿಮ್ಗೆ ಮಿಸ್ ಆಗಲ್ಲ. ನೋಡಿ, ನಮ್ಮ ಫ್ಲೈಟ್ ನಿಂತಿದೆ. ಟಿಕೆಟು ಬರೀ ಮೂರುವರೆ ಸಾವಿರಕ್ಕೆ ಸಿಕ್ಕಿದೆ, ವೀಸಾ ಫ್ರೀ ಇದೆ. ಬನ್ನಿ ಜೈ ಅಂತ ನುಗ್ಗವ. ಮಲೇಷ್ಯಾಗೆ ಭಾರತದ ಪ್ರಜೆಗಳಿಗೆ ಈ ವರ್ಷ ಪೂರ್ತಿ ವೀಸಾ ಅಂತೂ ಫ್ರೀ ಇದೆ. ಹಾಗನ್ಬಿಟ್ಟು ಬೇರೆ ಯಾವ್ದು ಡಾಕ್ಯುಮೆಂಟ್ಗಳನ್ನೆಲ್ಲ ಸಬ್ಮಿಟ್ ಮಾಡಿದೆ ಅಂತೂ ಇರೋಕ್ಕಾಗಲ್ಲ. ಅದಕ್ಕೆಲ್ಲ ಸುಮಾರು ಡಾಕ್ಯುಮೆಂಟು ಸಬ್ಮಿಟ್ ಮಾಡಬೇಕು. ಅದು ಏನೇನೆಲ್ಲ ಪ್ರೊಸೀಜರ್ ಇದೆ, ಆನ್ಲೈನಲ್ಲಿ ಏನೇನೆಲ್ಲ ಫಿಲ್ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತಾ, ಮಜವಾಗಿತ್ತಾ, ಇಲ್ಲ ಅಂದ್ರೆ ಏನಾರ ಹೊಸ ವಿಷಯ ನಿಮ್ಗೆ ಗೊತ್ತಾಯ್ತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಏರ್ಪೋರ್ಟ್ ಅಲ್ಲಿ ನಾನು ಫಾಲೋ ಮಾಡೋ ಎಲ್ಲಾ ಪ್ರೊಸೀಜರ್ಗಳನ್ನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in kannada ಅಂತ. ಮತ್ತೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, Travel Food in kannada ಅಂತ. ನಾನ್ ನಿಮ್ ಮಾರ್ವಿ. ಮಲೇಷಿಯನ್ ಫ್ಲೈಟ್ ಒಳಗೆ ಭಯಂಕರ ಮ್ಯಾಟ್ರು ಸಂಭವ ಎಲ್ಲ ನಡೆದೈತೆ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಖತ್ ಮಜವಾಗೈತೆ. ನಮಸ್ಕಾರ, ಮತ್ತೆ ಸಿಗ್ತೀನಿ.